ಮೂರು ದಿನದಲ್ಲಿ ಪ್ರಾರಂಭದ ದಿನದಿಂದ ಅಧಿಕರಣವಾದ ವಿಷಯಗಳನ್ನು ಆಧಾರವಾಗಿಟ್ಟುಕೊಂಡು ಬ್ರಹ್ಮವೇದಿಕೆಯ ಮೇಲೆ ಆಸೀನರಾಗಿ ದರ್ಶನ ಸ್ಪರ್ಶನ ಸಂಭಾಷಣೆ ಮೂಲಕವಾಗಿ ತಮ್ಮೆಲ್ಲರಿಗೂ ಬೋಧವನ್ನು ಮಾಡಿದಂಥ ಎಲ್ಲ ಮಹಾತ್ಮರ, ಪೂಜ್ಯರ, ಆರೂಢರ, ಬ್ರಹ್ಮಲೀನರ ಎಲ್ಲರ ಶ್ರೀಚರಣಕ್ಕೂ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಅಂದಿನಿಂದ ಇಂದಿನವರೆಗೂ ಮಹಾತ್ಮರ ಬೋಧನೆಯನ್ನು ಬೋಧಿಸಿದಂಥ ಬ್ರಹ್ಮವಾಕ್ಯದ ತಿರುಳನ್ನು ಅರ್ಥ ಮಾಡಿಕೊಳ್ಳಲು ಸಾಧಕರಾಗಿ ತಾವೆಲ್ಲರೂ ಸಮ್ಮಿಲಿತರಾಗಿ ಈ ಮೂರು ದಿನ ಪರ್ಯಂತರವಾಗಿ ಈ ಕಾರ್ಯದಲ್ಲಿ ತಾವೆಲ್ಲರೂ ಭಾಗಿಗಳಾದಂಥ ಎಲ್ಲ ಶರಣ ಶರಣೀಯರ ಅಂತಃಕರಣದಲ್ಲಿ ಅಂಗದಲ್ಲಿ ಬೆಳಗುವ ಆ ಮಹಾಲಿಂಗಕ್ಕೆ ಎಲ್ಲ ಅನಂತ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಮತ್ತು ಈ ಕಾರ್ಯದಲ್ಲಿ ಅನೇಕ ಮಾತಾಜಿಯವರು ಇಲ್ಲಿ ನಮಗೆ ಬೋಧವನ್ನು ನೀಡಿ ಆಸೀನರಾದಂಥ ಅವರೆಲ್ಲರಿಗೂ ಕೂಡ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಇವತ್ತಿನ ಅಧಿಕರಣದ ವಿಷಯವನ್ನು ಈಗಾಗಲೇ ಸಾಕಷ್ಟು ಅನುಭಾವಿಗಳು ನಮ್ಮ ನಿಮ್ಮೆಲ್ಲ ಅನುಭವಕ್ಕೆ ಬರುವಂತೆ ಬೋಧಿಸಿದ್ದು, ಇವತ್ತಿನ ವಿಷಯ ಆರೂಢ ಸಿದ್ಧಾರೂಢ ಅಥವಾ ಸ್ಥಿತ ಪ್ರಜ್ಞೆ ಅಂತ. ಈಗಾಗಲೇ ಪೂಜ್ಯರು ಆದಿಯಿಂದ ಪ್ರಾರಂಭದಲ್ಲೇ ಬಹಳ ವಿಶೇಷವಾಗಿ ಅಸ್ಥಿತಿ ಬೇರೆ ಸ್ಥಿತಿ ಬೇರೆ. ಹೋದ ವರ್ಷ ಇದೇ ವಿಷಯವನ್ನು ಇದೇ ಸ್ಥಳದಲ್ಲಿ ಹೇಳಿದ್ದೆ. ಅಸ್ಥಿತವಾಗಿರ್ತಕ್ಕಂಥದ್ದು ಯಾವುದು ಅಂದರೆ ಅಸ್ಥಿತೆ ಜಾಯತೆ ವರ್ಧತೆ ಪರಿಣಮತೆ ಅಪಕ್ಷಯತೆ ವಿನಶ್ಯತೆ. ಈ ಷಡ್ಭಾವದಿಂದ ತೋರುವ ಯಾವುದೇ ವಸ್ತು ಆರು ಪ್ರಕಾರವಾಗಿ ವಿಕಾರ ಆಗುವುದೇ ಅದರ ಧರ್ಮ, ಅದರ ಲಕ್ಷಣ, ಅದರ ಸ್ವಭಾವ ಅಂತದ್ದು. ಹಾಗಾಗಿ ನಾವು ನೋಡುವಂಥ ಹಿಂದೆ ನೋಡಿದಂಥ ಜಗತ್ತು ಕೂಡ ಇವತ್ತು ಇಲ್ಲ, ಇವತ್ತು ನೋಡುವುದು ನಮ್ಮ ಮುಂದೆ ಇಲ್ಲ, ಮುಂದೆ ನೋಡುವುದು ಮತ್ತೊಂದು ದಿನ ಇಲ್ಲ. ಆದರೆ ಎಲ್ಲರದರಲ್ಲಿ ಎಲ್ಲರೂ ಅದಕ್ಕೆ ಇವತ್ತೊಂದು ನಿಜಗುಣದ ಆಧಾರವಾಗಿ ಇಟ್ಟಿದ್ರು ಬೆಳಗ್ಗೆ. ಯಾವ ವಿಷಯ ಅಂದರೆ ಒಂದರ ಒಳಗೆ ಒಂದು ಇಲ್ಲ ಅವಸ್ಥೆಗಳು.
ಮೂರು ಅವಸ್ಥೆಗಳನ್ನು ಅರಿಯುತ್ತ ಬೇರೆ ಸಾಕ್ಷಿಕ ತಾನಾಗಿದ್ದು. ಅರಿವೇ ಎಲೆ ಅರಿವೇ, ನಿನ್ನಂತೆ ಅರಿಯೇ ಮುಕ್ತಿ ಹೌದು ನಿಜವಿಂತಿದು ಅಂತ ನಿಜಗುಣರ ಅಭಯವನ್ನು ಕೊಟ್ಟರು ನಮಗೆ. ಅಭಯ ಅಂದ್ರೆ ಪ್ರಮಾಣ ಮಾಡಿ ಹೇಳಿದಂಗೆ, ಅದು ಕೈ ಎತ್ತಿ ಹೇಳಿದಂಗೆ. ನಮಗೆ ಮೋಕ್ಷ ಬೇಕಾಗಿತ್ತು, ಮುಕ್ತಿ ಬೇಕಾಗಿತ್ತು ಅಂದರೆ ನಾವು ಏನನ್ನ ತಿಳಿಬೇಕಾಗಿತ್ತು ಅಂದರೆ ಅದು ವಿಕಾರ ಆಗದೆ ವಿಕಾರ ಆಗದೆ ಅವಿಕಾರಿಯಾಗಿ ಯಾವುದು ಇದೆಯೋ ಅದು ಸ್ಥಿತಿ ಅಂತ, ಯಥಾರ್ಥ ಅಂತ. ಅದು ಯಥಾರ್ಥ. ಸಾಮಾನ್ಯವಾಗಿ ವಿಚಾರ ಮಾಡಿದಾಗ ನೆನಪು ಬರ್ತದೆ, ಆರೂಢ ಜ್ಯೋತಿ ಶಿವಪುತ್ರ ಮಹಾಸ್ವಾಮಿಗಳಿರುವಾಗ ಈ ಶಾಂತಾಶ್ರಮ ಇತ್ತು. ಅವರ ಹೋದ ಮೇಲೆ ಅಭಿನವ ಶಿವಪುತ್ರ ಮಹಾಸ್ವಾಮಿಗಳ ಒಂದು ಇದರಲ್ಲಿ ಕೂಡ ಶಾಂತಾಶ್ರಮ ಇತ್ತು. ಅವರು ದೇಹ ಬಿಟ್ಟ ನಂತರ ಕೂಡ ಈ ಶಾಂತಾಶ್ರಮ ಇದೆ, ಇಲ್ಲಂತಲ್ಲ. ಆದರೆ ಆರೂಢ ಜ್ಯೋತಿಯವರು ಇದ್ದಂಥ ಸಂದರ್ಭದಲ್ಲಿ ಇದ್ದಂಥ ಮಠದ ಸ್ಥಿತಿ ಬದಲಾವಣೆ ಆಯಿತು. ಯಾವಾಗ? ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳ ಶಿವಪುತ್ರ ಮಹಾಸ್ವಾಮಿಗಳ ಇದರಲ್ಲಿ. ಆ ಶಿವಪುತ್ರ ಮಹಾಸ್ವಾಮಿಗಳ ದೇಹ ಬಿಟ್ಟ ನಂತರ ಆವತ್ತಿನ ಸ್ಥಿತಿ ಈ ಮಠದಲ್ಲಿ ಇಲ್ಲ, ಮತ್ತೆ ಬದಲಾವಣೆ ಆಗಿದೆ. ಇವತ್ತು ಎಂಥ ಸ್ಥಿತಿಯನ್ನು ನೋಡ್ತಿದ್ದೀವಿ ನಾವು ಈ ಮಠದ ಸ್ಥಿತಿ. ಆದರೆ ಆವತ್ತಿನ ಆರೂಢ ಜ್ಯೋತಿಯವರ ಕಟ್ಟಿದ ಮಠ ಅಭಿನವ ಶಿವಪುತ್ರ ಮಹಾಸ್ವಾಮಿ ಕೈಯಲ್ಲಿ ಬದಲಾವಣೆ ಆಯಿತು. ಅಭಿನವ ಶಿವಪುತ್ರ ಮಹಾಸ್ವಾಮಿಗಳು ಕಟ್ಟಿದಂಥ ಈ ಮಠ ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳಲ್ಲಿ ಬದಲಾವಣೆ ಆಗ್ತದೆ. ಆದರೆ ಅವತ್ತಿನ ಶಾಂತಾಶ್ರಮ ಆವತ್ತಿನ ಶಾಂತಾಶ್ರಮ ಇವತ್ತಿನ ಶಾಂತಾಶ್ರಮ ಮಾತ್ರ ಒಂದೇ ಆದ ವಿನ ಮಠ ಬದಲಾವಣೆ ಆಗ್ಯದ. ಆ ಶಾಂತಾಶ್ರಮ ಒಂದೇ ಆದ. ಶಾಂತಾಶ್ರಮ ಬೇರೆ ಆಗ್ಯದನ್ರಿ? ಆರೂಢಪ್ಪವ್ರ ಕಾಲಕ್ಕ ಶಾಂತಾಶ್ರಮ, ಅಭಿನವ ಶಿವಪುತ್ರ ಮಹಾಸ್ವಾಮಿಗಳಿರುವಾಗಲೂ ಶಾಂತಾಶ್ರಮ, ಈಗ ಅಪ್ಪವರು ಇರುವಾಗ ಕೂಡ ಶಾಂತಾಶ್ರಮ. ಇದೇನದ? ಮೂರು ಅವಸ್ಥೆಗಳು ಒಂದರೊಳಗೆ ಒಂದಿಲ್ಲ. ಮೂರು ಅವಸ್ಥೆಯನ್ನು ಅರಿಯುತ್ತ ಬೇರೆ ಸಾಕ್ಷಿಕ ತಾನಾಗಿದ್ದು. ನಮಗೆಲ್ಲರೂ ಸಾಕ್ಷಿ ಯಾವುದಪ್ಪ ಅಂದರೆ ಆಧ್ಯಾತ್ಮಿಕ ಕ್ಷೇತ್ರ ಅಂದರೆ ಆರೂಢ ಜ್ಯೋತಿ ಶಿವಪುತ್ರ ಮಹಾಸ್ವಾಮಿಗಳ ಶಾಂತಾಶ್ರಮ ಅಂತ ಎಲ್ಲರಿಗೂ ಪ್ರಸಿದ್ಧಿ ಆಗಿದೆ ನೋಡ್ರಿ. ಹಳ್ಳಿ ಹಳ್ಳಿಗೂ ದಿಲ್ಲಿ ದಿಲ್ಲಿಗೂ ಪ್ರತಿಯೊಂದು ಕಡೆ ಶಾಂತಾಶ್ರಮ ಅನ್ನುವಂಥದ್ದು ಅದು ಒಂದೇ ಆದ. ಆದರೆ ಇವೆಲ್ಲ ಬದಲಾವಣೆ ಆಗ್ತದೆ. ಹಾಗಾಗಿ ನಾವು ಒಳಗೆ ಹೋಗಿ ವಿಚಾರ ಮಾಡಿದಾಗ ಸ್ಥಿತಿ ಯಾವುದು ಅಂದರೆ ಯಾವಾಗಲೂ ಇರೋದಂತ. ಯಾವಾಗಲೂ ಇರಲಾರ್ದು ಈ ದೇಹ, ಯಾವಾಗಲೂ ಇರೋದು ಆತ್ಮ.
ಆತ್ಮ ಬದಲಾವಣೆ ಇಲ್ಲ, ಆತ್ಮನಿಗೆ ಜನನಿಲ್ಲ, ಆತ್ಮನಿಗೆ ಮರಣ ಇಲ್ಲ. ಆತ್ಮ ಅಂದ್ರೆ ನಾವು ಏನು ತಿಳಿಬೇಕು ಅಂದ್ರೆ ಆತ್ಮ ಜನನ ಇಲ್ಲ, ಆತ್ಮನಿಗೆ ಮರಣ ಇಲ್ಲ, ಆತ್ಮನಿಗೆ ವಿಕಾರ ಇಲ್ಲ. ಹಾಗಾಗಿ ನಾವು ಯಾವುದನ್ನ ತಿಳ್ಕೊಂಡಿವಿ ಅಂದ್ರೆ ಅದು ಯಾವ ರೀತಿ ಆದ ಅದನ್ನ ನಾವು ತಿಳ್ಕೊಳ್ಳಿಲ್ಲ ಅಷ್ಟೆ. ನಿನ್ನಂತೆ ಅರಿ ಅಂದ್ರವ್ರು. ಆತ್ಮ ನೀನು ಹೇಗಿದ್ದೆ ಅದರಂತೆ ತಿಳಿದ್ರೆ ಅಂದ್ರು. ಅದು ಇರೋದೊಂದು ನಾವು ತಿಳಿದೊಂದಾದ್ರೆ ಮುಕ್ತಿ ಆಗೋದಿಲ್ಲ, ಭವಬಂಧನ ತಪ್ಪಿದ್ದಲ್ಲ. ಅದರ ಅರ್ಥ ಭವಬಂಧನ ತಪ್ಪೋದಿಲ್ಲ. ಹಾಗಾಗಿ ಮುಂದೆ ಬಹಳ ಜನ ಮಾತಾಡ್ತಕ್ಕಂಥ ಮಹಾತ್ಮರ ನನಗನ್ನಿಸ್ತದ ಬಹಳ ಈ ಶಾಂತಾಶ್ರಮದಲ್ಲಿ ನಾವೇನು ಪಡೀಲಿಕ್ಕೆ ಬಂದೀವಿ ಅಂದರೆ ಅತ್ಯಂತ ದುಃಖ ನಿವೃತ್ತಿ, ಪರಮಾನಂದ ಪ್ರಾಪ್ತಿಯಾದ ಆನಂದವನ್ನೇ ನಾವು ಪಡಿಬೇಕು ವಿನ ಉಳಿದ ಅನಿತ್ಯವಾದ ಕ್ಷುಲ್ಕವಾದ ಆನಂದ ಪಡೆದು ಅಶಾಂತಿಯಲ್ಲಿ ನಾವು ಒಳಲಾಡುವುದು ಬಹಳ ಅಜ್ಞಾನ ಕಾರ್ಯ ಅಂತ ತಿಳ್ಕೊಂಡು ಹೀಗೆ ಮಹಾತ್ಮರು ಈ ಶಾಂತಾಶ್ರಮದಲ್ಲಿ ಏನಾಗಿದೆ ಅಂದರೆ ಬ್ರಹ್ಮಜ್ಞಾನ, ಇದಕ್ಕೆ ಏನಾಗಿದೆ ಬ್ರಹ್ಮಜ್ಞಾನ ಅಂತ. ಇದಕ್ಕೆಲ್ಲವೂ ಕೂಡ ಕರ್ಮಿಗಳೆಲ್ಲವೂ ಕೂಡ ಮೂರು ಕಾಂಡಗಳು. ಒಂದು ಮರಕ್ಕ ಮೂರು ಕಾಂಡ, ಒಂದು ಕರ್ಮಕಾಂಡ, ಒಂದು ಉಪಾಸನ ಕಾಂಡ, ಒಂದು ಜ್ಞಾನಕಾಂಡ. ಈ ಮೂರು ಕಾಂಡದಲ್ಲಿ ಮುಮುಕ್ಷುಗಳು ಎಲೆಯಾಗಿ, ಕರ್ಮಿಗಳು ಎಲೆಯಾಗಿ, ಮುಮುಕ್ಷುಗಳು ಕಾಯಿಯಾಗಿ, ಅನುಭವಿಗಳು ಕಾಯಿಯಾಗಿ, ಮುಮುಕ್ಷುಗಳು ಹೂವಾಗಿ, ಆರುಡರೆ ಹಣ್ಣಾದಂಥ ಕ್ಷೇತ್ರ ಇದು ಶಾಂತಾಶ್ರಮದ ಕ್ಷೇತ್ರ. ಇಲ್ಲಿ ಆರುಡನೆ ಹಣ್ಣು. ಹಣ್ಣಂದ್ರೇನು? ಆನಂದ. ಆನಂದ ಯಾವ್ದ್ರಿ? ಜ್ಞಾನದ ಆನಂದ, ಬ್ರಹ್ಮ ಆನಂದ, ಪರಮಾನಂದ. ಅಂಥ ಬ್ರಹ್ಮ ಆನಂದವನ್ನ ಯಾರು ಪಡಿತೀವಿ ಅವರೆಲ್ಲರೂ ಕೂಡ ಸ್ಥಿತಭಗ್ನರೇ. ಅಂಥವರು ಆವಾಗನೂ ಆರ, ಇವಾಗನೂ ಆರ, ಮುಂದೂ ಆರ, ಇಲ್ಲ ಅಂತ ಹೇಳಂಗಿಲ್ಲ. ಅಂಥ ಬ್ರಹ್ಮಾನಂದ ಪಡೆದುಕೊಂಡು ನಾವು ನೀವು ಈ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಬೇಕಾಗ್ಯದ. ಇದಕ್ಕೆ ಏನು ಮಾಡಬೇಕಾರೆ ಅಂದ್ರೆ ಏನು ಮಾಡೋದು ಬೇಕಾಗಿಲ್ಲ. ಒಂದು ಅರಿವೇ ನೀನೆಂದು ನಂಬು ಅಂದ್ರು ಅವರು. ಅರಿವೇ ನೀನೆಂದು ಸದ್ಗುರು ಪೇಳೆ ತಿಳಿವನೇ ಜಾಣರ ದೇವ ಅಂದ್ರು ಅವರು. ಗುರುನಾಥ ನಮ್ಗೆ ಏನ್ ಹೇಳಿದ ನೋಡಪ್ಪ, ಮೂರು ಅವಸ್ಥೆಗಳು ನೀನಲ್ಲ, ಜಾಗರಣೆ ನಿನಗಿಲ್ಲ, ಸ್ವಪ್ನ ಇಲ್ಲ, ಸುಸುಪ್ತಿ ಇಲ್ಲ, ಮೂರು ಅವಸ್ಥೆಗಳೇ ಬೇರೆಯಾಗಿ ನಿದ್ರೆಯಲ್ಲಿ ನೀ ತಿಳಿತಿದ್ದಂದ್ಮೇಲೆ ನಿದ್ರೆಯಲ್ಲಿ ಆನಂದ ಅದ, ಅದು.
ಅದು ಅವಸ್ಥೆಯ ಆನಂದವಿನ ನಿರ್ವ್ಯವಸ್ಥೆಯಲ್ಲಿ ಆಗ್ತಕ್ಕಂಥ ಆನಂದವೇ ಬ್ರಹ್ಮಾನಂದ ಅಂತಕ್ಕ ಮಾತನ್ನು ಹೇಳಿ ಮಹಾತ್ಮರು ಮುಂದೆ ಬಹಳ ಜನ ಮಾತಾಡೋರಾರ.
ಯಾವುದು? ಜಿ ಹೆಚ್ ಅಂತ.
ಅದಕ್ಕೆ ಇಲ್ಲಿ ಪಂಚಲಕ್ಷಣ ಅಂತಕ್ಕಂಥವ್ರು ಹೇಳ್ತಾರೆ ಮಹಾತ್ಮ. ರವೇ ದಂಡವು ನಿಜ ವಿಜಾಗವೇ ಕರದ ಪಾತ್ರೆಯು ಪರಮ ಪಂಚಶ್ರೀ ಸನ್ ಅಂತೇಳಿ ನಿಜ ನಿಜಗುಣರೆಲ್ಲ ಇವರು ಬಹಳ ಜನ ಮಹಾತ್ಮರು ಹೇಳ್ತಾರೆ.
ಜಿ ಹೆಚ್ ಅಂತ.
ಅಂತ ಅಂತರಂಗದ ಚಿಹ್ನೆಗಳನ್ನು ನಾವು ಧರಿಸಿದ ಆದರೆ ಅವನೇ ಮುಕ್ತರು ಅಂತಕ್ಕಂಥ ಮಾತನ್ನು ಹೇಳ್ತಾ ಸದ್ಗುರುಗಳು ಬಹಳ ಈಗ ನಮ್ಮ ಎಲ್ಲ ಇಲ್ಲಿ ಬಂದದ್ದು ಯಾವ ಬಳ್ಳಿ ಬಂದ್ರಂದ್ರೆ ಈ ಹಾಗಲಕಾಯಿ ಬಳ್ಳಿ, ಕುಂಬಳಿ ಬಳ್ಳಿ ಎಲ್ಲ ಬಂದಿಲ್ಲ. ಇದೆಲ್ಲವೂ ಕೂಡ ಜ್ಞಾನದ ಬಳ್ಳಿ. ಹೂಬಳ್ಳಿ ಏನಾಗ್ಯದ ಈಗ ಬರ್ತಾ ಬರ್ತಾ ಅದು ಜ್ಞಾನದ ಬಳ್ಳಿ ಆಗ್ತದ. ಈ ಜ್ಞಾನದ ಬಳ್ಳಿಗೆ ಜ್ಞಾನದ ಕಾಯಿಗಳಾಗ್ತವ, ಜ್ಞಾನದ ಹೂವಾಗ್ತವ, ಜ್ಞಾನದ ಹಣ್ಣಾಗ್ತದ. ಅಂತ ಹಣ್ಣನ್ನು ನಾವೆಲ್ಲರೂ ಸವಿದು ಸುಖಿಗಳಾಗೋಣ ಅಂತಕ್ಕಂಥ ಮಾತು.